ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಈ ಆತ್ಮತತ್ವ ಅಂತಂದರೆ ಹೇಗಿದೆಯೋ ಹಾಗೆ ಇರತಕ್ಕಂಥದ್ದು, ಯಾವ ಕಾಲದಲ್ಲೂ ಯಾವ ಸಮಯದಲ್ಲೂ ಕೂಡ ಬದಲಾಗತಕ್ಕಂಥದ್ದಲ್ಲ. ಹಾಗಾಗಿ ನಮಗೆ ಜ್ಞಾನ ಉಂಟಾಯಿತು ಅಂತಾದರೆ ಸಂಸಾರ ಹೇಳತಕ್ಕಂಥದ್ದು ಇರೋದಿಲ್ಲ. ಆತ್ಮಜ್ಞಾನ ಉಂಟಾಯಿತು ಅಂತಾದರೆ ಸಂಸಾರ ಹೇಳತಕ್ಕಂಥದ್ದು ಇರೋದಿಲ್ಲ. ಆತ್ಮದ ಬಗ್ಗೆ ಸರಿಯಾದ ತಿಳುವಳಿಕೆ ನಮಗೆ ಉಂಟಾಯಿತು ಅಂತಾದರೆ ಸಂಸಾರ ಹೇಳತಕ್ಕಂಥದ್ದು ಇರೋದಿಲ್ಲ. ಹಾಗಾಗಿ ಕೇವಲ ಜ್ಞಾನ ಮಾತ್ರದಿಂದ ಸಂಸಾರ ಹೇಳತಕ್ಕಂಥದ್ದು ನಾಶವಾಗತ್ತೆ ಅಂತಾದರೆ ಆ ಸಂಸಾರ ಹೇಳತಕ್ಕಂಥದ್ದು ಅವಿದ್ಯಾಕೃತ ಅಂತ ನಮಗೆ ಅರ್ಥವಾಗತ್ತೆ. ಅಂದರೆ ನಮ್ಮ ಕಲ್ಪನೆಯಿಂದಲೇ ಸಂಸಾರ ಅನ್ನತಕ್ಕಂಥದ್ದು ಇದೆ ಅನ್ನೋದು ನಮಗೆ ಅರಿವಿಗೆ ಬರುತ್ತೆ. ಹೀಗಿರೋದ್ರಿಂದ ನಾವು ಜನ್ಮ ತಾಳೋದು, ಸಾವನ್ನಪ್ಪೋದು, ಜನ್ಮಾಂತರ ಪ್ರಾಪ್ತಿ, ಸುಖ ದುಃಖಗಳ ಭೋಗ ಎಲ್ಲವೂ ಕೂಡ ಕಲ್ಪನೆ ಮಾತ್ರವೇ ಆಗಿದ್ದರೂ ಕೂಡ ಯಾವ ಈ ಸಂಸಾರ ಹೇಳತಕ್ಕಂಥದ್ದಿದೆಯೋ ಅದು ಅವಿದ್ಯಾವಂತರಾದಂತಹ ಜೀವರಿಗೆ, ಯಾರು ಆತ್ಮತತ್ವವನ್ನು ತಿಳಿದುಕೊಂಡಿರೋದಿಲ್ವೋ ಅವರಿಗೆ ಪರಮ ಸತ್ಯವಾಗಿಯೇ ಕಾಣಿಸುತ್ತೆ. ಕನಸು ಹೇಳತಕ್ಕಂಥದ್ದು ನಿದ್ರಾದೋಷದಿಂದ ಉಂಟಾಗಿದೆ ಅಂತ ಎಚ್ಚರ ಆದಮೇಲೆ ಆ ಎಚ್ಚರ ಆದವರು ಹೇಳಿಕೊಂಡರೂ ಕೂಡ ಕನಸನ್ನು ಕಾಣ್ತಾ ಇರತಕ್ಕಂಥವರಿಗೆ ಆ ಕನಸಿನ ಅನುಭವ ಹೇಳತಕ್ಕಂಥದ್ದು ಸತ್ಯವೇ ಅಂತ ಅನಿಸುತ್ತೆ. ಅಲ್ಲಿ ಸುಖ ದುಃಖಗಳ ಅನುಭವ, ಆ ಅನುಭವದಿಂದ ಅವರ ಮನಸ್ಸು ಏರಿಳಿತಗಳನ್ನು ಹೊಂದೋದು ಅದೆಲ್ಲವೂ ಕೂಡ ನಮಗೂ ಕೂಡ ತಿಳಿದೇ ಇದೆ. ಇದರಂತೆ ಈ ಕನಸಿನ ಅವಸ್ಥೆ ಹೇಗೆ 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 ಇದೆಯೋ ಅದರಂತೆ ಆತ್ಮಜ್ಞಾನ ಇಲ್ಲದೇ ಇರತಕ್ಕಂಥವರಿಗೆ ಜನ್ಮ ಜನ್ಮಾಂತರ ಇವೆಲ್ಲವೂ ಕೂಡ ಸತ್ಯವಾಗೇ ತೋರುತ್ತೆ.
ವ್ಯವಹಾರ ದೃಷ್ಟಿಯಿಂದ ನೋಡಿದಾಗ ಜನ್ಮಾಂತರಗಳನ್ನು ಇಲ್ಲ ಅಂತ ಹೇಳೋದು ಅವಿವೇಕತನವಾಗುತ್ತೆ. ಕರ್ಮಕ್ಕೆ ನಾವು ಮಾಡಿರತಕ್ಕಂಥ ಕರ್ಮಗಳಿಗೆ ತಕ್ಕ ಫಲ ಯಾವ ಫಲ ಇದೆಯೋ ಅದು ಹಾಗೇ ಆಗತ್ತೆ ಅನ್ನೋದನ್ನು ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಮನಗಂಡಿದ್ದೇವೆ. ಜನರ ಶರೀರ, ಇಂದ್ರಿಯಗಳ ವ್ಯಾಪಾರ, ಬುದ್ಧಿ ಮುಂತಾದವುಗಳು ಒಬ್ಬರಿಗಿಂತ ಒಬ್ಬರಿಗೆ ಭಿನ್ನವಾಗಿರುತ್ತೆ. ಅದು ಒಂದೇ ಸಮನಾಗಿ ಇಲ್ಲ ಅನ್ನೋದು ಅವರವರು ಹಿಂದೆ ಮಾಡಿರತಕ್ಕಂಥ ಕರ್ಮಫಲ ಹೇಳ್ತಕ್ಕಂಥದ್ದು ನಮ್ಮ ಅರಿವಿಗೆ ಬರುತ್ತೆ. ಅದೇ ಸರಿಯೂ ಕೂಡ ಹೌದು. ಮಾಡಿರತಕ್ಕಂಥ ಕರ್ಮಗಳಿಗೆ ಫಲ ಹೇಳತಕ್ಕಂಥದ್ದು ಇರಲೇಬೇಕು. ಹಾಗಾಗಿ ಈ ಜನ್ಮದಲ್ಲಿ ಫಲವನ್ನು ಕೊಡದೇ ಇರತಕ್ಕಂತಹ ಕರ್ಮಗಳು ಜನ್ಮಾಂತರದಲ್ಲಿ ಫಲವನ್ನು ಕೊಟ್ಟೇ ಕೊಡುತ್ತವೆ ಅನ್ನೋದು ಕೂಡ ನಿಜ. ಅವರವರ ಅನುಭವ, ಮನಸ್ಸಿನ ವಾಸನೆ, ಇಚ್ಛೆ, ಪ್ರವೃತ್ತಿ, ಜನ್ಮ, ಹೀಗೆ ಒಂದರ ಹಿಂದೊಂದು ಅವರವರ ಕರ್ಮಫಲಕ್ಕೆ ಅನುಗುಣವಾಗಿ ಅವರವರಿಗೆ ಉಂಟಾಗುತ್ತೆ ಅಂತ ಶಾಸ್ತ್ರದೃಷ್ಟಿಯಿಂದ ಏನು ಹಿರಿಯರು ಹೇಳ್ತಾರೋ ಅಥವಾ ಶಾಸ್ತ್ರ ಹೇಳುತ್ತೋ ಅದನ್ನು ನಂಬಲೇಬೇಕಾದದ್ದು ಕೂಡ ಸತ್ಯ. ಹಾಗಾಗಿ ವ್ಯವಹಾರ ದೃಷ್ಟಿಯಿಂದ ಕರ್ಮಕ್ಕೆ ತಕ್ಕ ಫಲ ಜನ್ಮ ಜನ್ಮಾಂತರಗಳಲ್ಲಿ ಉಂಟಾಗತ್ತೆ. ಅದರಿಂದ ಸದಸದ್ಯೋನಿಗಳಲ್ಲಿ ಜನ್ಮಾಂತರ ಪ್ರಾಪ್ತಿಯಾಗತ್ತೆ, ಅಂದರೆ ಮನುಷ್ಯ ಜನ್ಮ ಪ್ರಾಪ್ತಿಯಾಗತ್ತೆ ಅನ್ನತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳಿರತಕ್ಕಂಥದ್ದು. ನಿಜವಾಗಿ ನಿಜವಾಗಿ ನಾವು ಅದನ್ನು ನಂಬಲೇಬೇಕಾಗಿದೆ. ಆದರೆ ಯಾರಿಗೆ ಆತ್ಮತತ್ವದ ಅರಿವುಂಟಾಗತ್ತೋ ಆತನಿಗೆ ಮಾತ್ರ ಈ ಸಂಸಾರದ ಗೊಡವೆ ಇರೋದಿಲ್ಲ. ಅವನು ಸಂಸಾರ ಬಂಧನದಿಂದ ಮುಕ್ತನಾಗ್ತಾನೆ. ನಮಸ್ಕಾರ.